ನಿಮ್ಮ ಎದೆಯಾಳದ ನಿಲುವಿಗೆ ಎಲ್ಲಾಗಿದೆ ವಯಸ್ಸು? ಅದು ಗರಿಗಳ ಬಿಚ್ಚುತ್ತಾ ಹಾಸುತ್ತಿದೆ ನಾಡಿನ ಮೇಲೆ. ನಿಮ್ಮ ಮುಕ್ತ ನಗುವಿನಲ್ಲೂ ಚಿಂತನೆಯ ಕೊಯ್ಲ ಕೊಯ್ದಿದೆ. ಹಕ್ಕಿ ಪಕ್ಷಿಗಳೆಲ್ಲ ಕರೆದು ಎದೆಯ ಮೇಲೆ ಆಶ್ರಯ ಕೊಟ್ಟು ತಾಯಿ ಕರುಳ ಪ್ರೀತಿಯ ಸುರಿದಿದೆ. ನಿಮ್ಮಲ್ಲೊಬ್ಬ ಸಂತನಿದ್ದಾನೆ, ಅವನು ಚಂದ್ರನ ಒಳಪೊತ್ತು ಕತ್ತಲೆಗೆ ಪ್ರಶ್ನೆ ಹಾಕುತ್ತಲೇ ಇದ್ದಾನೆ. ಮೌಢ್ಯದ ಬಾಗಿಲ ತೋರಣ ಕಿತ್ತು ಬಯಲ ಕಾರುಣ್ಯ ಕಳೆಯುತ್ತಲೇ ಇದ್ದಾನೆ. ತಣ್ಣನೆಯ ನಿಮ್ಮ ನಗುವಿನಲ್ಲೂ ಸುಡು ಬಿಸಿಲಿದೆ. ಅಕ್ಕರೆಯ ಪತ್ನಿಗೆಯ ಅಗಲಿಕೆಯ ನೋವಿದೆ. ಅಕ್ಕರೆಯ ಪತ್ನಿಯ ಅಗಲಿಕೆಯ ನೋವಿದೆ. ಆದರೂ ನಿಮ್ಮ ಬದ್ಧತೆಯಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಉಸಿರಾಡುತ್ತಿದ್ದಾರೆ. ನೀವು ತಿದ್ದುವ ದಾರಿಯ ಮೇಲೆ ಎಷ್ಟೋ ಜನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಡಸ್ಟರ್ ಹಿಡಿದು ನಿಂತಿದ್ದಾರೆ. ನೀವು ತಿದ್ದುವ ದಾರಿಯ ಮೇಲೆ ಎಷ್ಟೊಂದು ಜನ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಡಸ್ಟರ್ ಹಿಡಿದು ನಿಂತಿದ್ದಾರೆ. ಸತ್ಯದ ಬೆಳಕನ್ನು ಹೊರೆಯದ ಜನ. ನೀವು ಬರೆದ ಬಂಡಾಯದ ಸ್ವರ ಅಳಿಸಲು. ನಾಡು ನುಡಿಗಾಗಿ ಜೀವ ಸವೆಸಿದ ನಿಮ್ಮಲ್ಲಿ ಅನೇಕ ಸೂರ್ಯರಿದ್ದಾರೆ. ನೀವು ನಡೆದ ಪಾದಗಳಲ್ಲಿ ದಿಟ್ಟ ಹೆಜ್ಜೆಯ ನಿಲುವಿದೆ. ನೀವು ಕೈ ಹಿಡಿದು ನಡೆಸುವ ಬಂಡಾಯದ ಸಿಡಿಲಿಗೆ ಒಡೆದ ಬೆಳಕಿನ ಮಣಿಗಳು ನಾವು. ನೀವು ಕೈ ಹಿಡಿದು ನಡೆಸಿದ ಬಂಡಾಯದ ಸಿಡಿಲಿಗೆ ಒಡೆದ ಬೆಳಕಿನ ಮಣಿಗಳು ನಾವು. ಸೊರಗುವ ಬೇರಿಗೆ ಹಿಡಿ ಹಸಿ ಮಣ್ಣ ಸುರಿದು ಕಳೆ ನೀಡುವ ನಿಮಗೆ ನಿಜಕ್ಕೂ ಎಂದಿಗೂ ವಯಸ್ಸಾಗುವುದಿಲ್ಲ. ನಿಮಗೀಗ 75 ನೆಪ ಮಾತ್ರ. ನಿಮ್ಮಲ್ಲಿರುವ ಹುರುಪು, ಕಿಚ್ಚು, ಪ್ರೀತಿ 25ರ ತರುಣನನ್ನು ಮೀರಿಸುವಂಥದ್ದು. ಎಲ್ಲರಿಗೂ ನಮಸ್ಕಾರ.